ಇವತ್ತಿನ ದಿನ ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಆರೋಗ್ಯ ಶಿಕ್ಷಣ ಬಗ್ಗೆ, tuberculosis ಕ್ಷಯರೋಗದ ಬಗ್ಗೆ ಮಾಡ್ತಾ ಇದ್ದೀನಿ. ಕ್ಷಯ ರೋಗವನ್ನು ಮೊಟ್ಟ ಮೊದಲ ಬಾರಿಗೆ ಅನ್ವೇಷಿಸಿದವರು ರಾಬರ್ಟ್ ಕೋಚ್, ಹದಿನೆಂಟುನೂರ ಎಂಬತ್ತೆರಡರಲ್ಲಿ, ಒಬ್ಬ ಜರ್ಮನಿ ಫಿಸಿಷಿಯನ್. ಈ ಕ್ಷಯರೋಗವನ್ನು ಕ್ಷೀಣಿಸು ಅಂತ ಕರೀತಾರೆ ಅಥವಾ ವೈಟ್ ಡೆತ್ ಅಂತ ಕರೀತಾರೆ. ಕ್ಷಯ ರೋಗ ಅಂದರೆ ಕ್ಷೀಣಿಸುವುದು ಕ್ಷೀಣಿಸುವುದು ಇದೊಂದು ಭಯಾನಕ ರೋಗ, ಸಾಂಕ್ರಾಮಿಕ ರೋಗ ಅಂತ ನಾವು ಹೇಳ್ಬೋದು. ಟಿ ಬಿ ಒಂದು ಆ, ದೇಹದಲ್ಲಿರುವ ಶ್ವಾಸಕೋಶವನ್ನು ಬಾಧಿಸ್ತದೆ ಮತ್ತು ಇತರ ಅಂಗಾಂಗಗಳನ್ನು ಕೂಡ ಬಾಧಿಸ್ತದೆ. ಆದರೆ ಮುಖ್ಯವಾಗಿ ಟಿ ಬಿ ಇವತ್ತು ಜಗತ್ತಿನಾದ್ಯಂತ ಸುಮಾರು ಒಂದು ಲಕ್ಷ ಮೂವತ್ತು ಇಪ್ಪತ್ತ ಮೂರು ಸಾ ಒಂದು ಪಾಯಿಂಟ್ ಇಪ್ಪತ್ತ್ಮೂರು ಮಿಲಿಯನ್ ಜನ ಸಾವಿಗೀಡಾಗ್ಯಾರ. ಒಂದು ಲಕ್ಷ ಅರವತ್ತೊಂದು ಸಾವಿರ ಎಚ್ ಐ ವಿ ಪೀಡಿತರು ಟಿ ಬಿ ಜೊತೆಗೆ ಸಾವಿಗೀಡಾಗ್ಯಾರ. ನಾ ಹೇಳೋ ಉದ್ದೇಶ ಇಷ್ಟೇ, ಇದೊಂದು ಭಯಾನಕ ಅಪಾಯಕಾರಿ ರೋಗ. ಮೇನ್ ಲಕ್ಷಣ ಏನಪ್ಪ? ಟಿ ಬಿ ಲಕ್ಷಣ ಏನ ಮೇನ್ ಅಂತಂದ್ರೆ, ಒಂದನೇದು ಕಫ, ಕೆಮ್ಮು, ನೆಗಡಿ, ಮೂರು ಜ್ವರ ಮೇಲಿನ ಮೇಲೆ ಬರ್ತಕ್ಕಂಥದ್ದು ಮತ್ತು ಬಾಯಲ್ಲಿ ರಕ್ತ ಬರ್ತಕ್ಕಂಥದ್ದು, ತೂಕ ಇಳಿತಕ್ಕಂಥದ್ದು ತೂಕ ಇಳಿತಕ್ಕಂಥದ್ದು ಮತ್ತು ಆ ಒಂದು ಲಕ್ಷಣವನ್ನು ನೋಡಿದ ನಂತರ ನಾವು ಮುಖ್ಯವಾಗಿ ಕಾರಣ ನೋಡ್ಕೋಬೇಕಾಗ್ತದೆ. ಕಾರಣ ಯಾರಂತಂದ್ರೆ ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಲೋಸಿಸ್ ಎನ್ನುವಂಥ ಬ್ಯಾಕ್ಟೀರಿಯಾದಿಂದ ಬರ್ತದೆ. ಇನ್ನು ಇದು ಹೆಚ್ಚು ಬಾಧಿತ ಯಾರು ಎಚ್ ಐ ಪೀಡಿತರಿಗೆ ಅಂದ್ರೆ, ಮೇನ್ ಎಚ್ ಐ ಪೀಡಿತರ ಬಾಧಿತ, tuberculosis ಬಾಧಿತರಾಗವರು ಮೇನ್ ಯಾರಂತಂದ್ರೆ ಎಚ್ ಐ ಪೀಡಿತರು, ಕ್ಯಾನ್ಸರ್ ಪೀಡಿತರು. ಕ್ಯಾನ್ಸರ್ ಪೀಡಿತರೊಳಗೆ ತಲೆ ಕ್ಯಾನ್ಸರ್ದವರು, ಬ್ಲಡ್ ಕ್ಯಾನ್ಸರ್ದವರು, ಮೂಗಿನ ಕ್ಯಾನ್ಸರ್ದವರು ಭಾಳ. ಮತ್ತು ಯಾರು ಒಂದು ಆ, ಅಪೌಷ್ಟಿಕ ಆಹಾರ ಸೇವಿಸ್ತಾರೋ ಅವ್ರಿಗೆ ಆಗ್ತದೆ. ಕಿಡ್ನಿ ಫೇಲ್ಯೂರ್ ಆದವರು, ಅಂಗಾಂಗ ಕಸಿ ಮಾಡ್ಕೋರು ಮತ್ತು transplant of the organs, organ transplant ಮಾಡೋರು ತ್ರಾಸ ಆಗ್ತದೆ. ಇವರೆಲ್ಲರಿಗೂ ಕೂಡ ಟಿ ಬಿ ಆಗುವಂಥ ಹೆಚ್ಚು ಅವಕಾಶ ಇರ್ತೈತೆ. ಯಾಕಂದರೆ ಇಮ್ಯುನಿ ಸಿಸ್ಟಮ್ ಇವರಲ್ಲಿ ಕಡಿಮೆ ಇರ್ತದೆ, ರೋಗ ನಿರೋಧಕ ಶಕ್ತಿ ಕಡಿಮೆ ಇರ್ತೈತಿ ಮತ್ತು ಅವರಲ್ಲಿ ಶಕ್ತಿಯು ಕಡಿಮೆ ಇರೋದ್ರಿಂದ ಅದು ಹೆಚ್ಚು ಬೇಗ ಬಾಧಿಸ್ತದೆ ರೋಗ. ಟಿ ಬಿಯನ್ನು ನಾವು ನೋಡಿದಾಗ ತಡೆಗಟ್ಟೋದ್ರ ಬಗ್ಗೆನೂ ವಿಚಾರ ಮಾಡಬೇಕು. ತಡೆಗಟ್ಟಬೇಕಾದ್ರೆ ಮೊದಲ ಮಾಸ್ಕನ್ನು ಧರಿಸ್ಬೇಕು. ಜನನಿಬಿಡ ಪ್ರದೇಶದಲ್ಲಿ ಕೆಮ್ಮುವಾಗ ಅಥವಾ ನೆಗಡಿ ಮಾಡಿದಾಗ ಟಿಶ್ಯೂ ಹಾಕ್ಕೋಬೇಕು. ಮೂಗಿ ಟಿ ಬ ಟಿಶ್ಯೂ ಹಾಕೊಂಡು ಅದನ್ನು ಡಸ್ಟ್ಬಿನ್ದಾಗ ಒಗಿಬೇಕು. ಇಲ್ಲ ಅಂದ್ರೆ ಮೂಗಿ ಮಾಸ್ಕ್ ಹಾಕ್ಕೋಬೇಕು.
ಜನರಲ್ಲಿ ಮನೆಯಲ್ಲಿ ಹೋಗ್ತಂದ್ರೆ ಕೊಠಡಿ ಸಪ್ರೇಟ್ ಆಗಿರೋದು ಒಳ್ಳೆಯದು. ಮತ್ತು ಗಾಳಿ ಬೆಳಕು ಸರಿಯಾಗಿ ಆ ರೂಮ್ನಲ್ಲಿ ಆಡುವಂತ ನೋಡ್ಕೋಬೇಕು. ಸರಿಯಾದ ವೇಳೆಗೆ ವೈದ್ಯಕೀಯ ಸಲಹೆಯನ್ನು ಪಡಿಬೇಕು. ವೈದ್ಯರು ಹೇಳಿದಂಗೆ ನಾಲ್ಕು ತಿಂಗಳು, ಆರು ತಿಂಗಳು, ಒಂಬತ್ತು ತಿಂಗಳ ಕೋರ್ಸ್ ಮಾತ್ರೆಗಳನ್ನು ಹೇಳ್ತಾರೆ, ಔಷಧಗಳನ್ನು ಹೇಳ್ತಾರೆ, ಆ್ಯಂಟಿಬಯೋಟಿಕ್ಗಳನ್ನು ಹೇಳ್ತಾರೆ, ಅವುಗಳನ್ನು ಸೇವಿಸಬೇಕು. ಆ ಸೇವಿಸದೇ ಆದರೆ ಈ ರೋಗದಿಂದ ಹೊರಬರಲು ಸಾಧ್ಯ ಐತಿ. It is curable and it is the preventable. ಈ ರೋಗ ಹೆಚ್ಚಾಗಿ ಮಕ್ಕಳಲ್ಲಿ ಬರ್ತೈತಿ. ಅವ್ರಿಗೆ ಅವು ವ್ಯಾಕ್ಸಿನ್ ಇದೆ, ಅದಕ್ಕೆ ಬಿ ಸಿ ಜಿ ಅಂತಾರೆ, ಬೆಸಿಲಸ್ ಕ್ಯಾಲ್ಮೆಟ್ ಗೆರೆನ್ ಅಂತೇಳಿ ವ್ಯಾಕ್ಸಿನನ್ನು ಹಾಕಿಸ್ತಾರೆ, ಟಿ ಬಿ ಬರಬಾರ್ದು ಮಕ್ಕಳಿಗೆ ಅಂತೇಳಿ. ಅದರಂತೆ ದೊಡ್ಡವರಿಗೆ ಕೂಡ ಅನೇಕ ಸಂಶೋಧನೆ ಪಟ್ಟ ಆಧುನಿಕ ಔಷಧಗಳು ಕೂಡ, ಆ್ಯಂಟಿಬಯೋಟಿಕ್ಗಳು, ರೋಗ ನಿವಾರಿಸಲು ಔಷಧಗಳು ಅದಾವೆ. ಇವುಗಳನ್ನು ಮಾಡಿದ್ರೆ ಆದ್ರೆ ರೋಗದಿಂದ ಹೊರಬರಲು ಸಾಧ್ಯ ಐತಿ. ಟಿ ಬಿ ಒಂದು ಸಾಂಕ್ರಾಮಿಕ ಕಾಯಿಲೆ. ಇದು ಹೆಚ್ಚು ಜಗತ್ತಿನ ಸೌತ್ ಈಸ್ಟ್ ಏಷ್ಯಾದಲ್ಲಿ ಮತ್ತು ದಕ್ಷಿಣ ಆಫ್ರಿಕಾದಲ್ಲಿ ಹೆಚ್ಚು ಪೇಷಂಟ್ಗಳು ಕಂಡುಬರ್ತಾವೆ. ಇದನ್ನು ತಡೆಯೋದು ಬಹಳ ಅವಶ್ಯಕತೆ ಐತಿ ನಾವೆಲ್ಲರೂ. ಈ ತಡಿಬೇಕಾದ್ರೆ ಸರಿಯಾಗಿ ಔಷಧೋಪಚಾರ ಮಾಡ್ಕೋಬೇಕು, ಯೋಗ ಮಾಡಬೇಕು, ಧ್ಯಾನ ಮಾಡಬೇಕು, ಸರಿಯಾಗಿ ತರಕಾರಿ ತಿನ್ನಬೇಕು, ಪೌಷ್ಟಿಕಾಹಾರ ಸೇವಿಸಬೇಕು, ನಿದ್ರೆ ಮಾಡಬೇಕು ಸರಿಯಾಗಿ, ಕೈಗಳನ್ನು ಸರಿಯಾಗಿ ಮೇಲಿಂದ ಮೇಲೆ ವಾಶ್ ಮಾಡ್ಕೋಬೇಕು, ಆಮೇಲೆ ಜನನಿಬಿಡ ಪ್ರದೇಶದಿಂದ ಆದಷ್ಟು ದೂರ ಇರಬೇಕು. ಇವೆಲ್ಲ ಮಾಡಿದೆ ಆದ್ರೆ ಈ ರೋಗದಿಂದ ನಾವು ದೂರ ಇರ್ಬೋದು, ತಡೆಗಟ್ಟಬಹುದು. ಈ ಒಂದು ನಮ್ಮ ಭಾರತ ದೇಶ ಕ್ಷಯರೋಗ ಮುಕ್ತ ದೇಶ ಆಗ್ಬೋದು. ಅದಕ್ಕೆ ಮುನ್ನೆಚ್ಚರಿಕೆ ಅಗತ್ಯ, ಮುನ್ನೆಚ್ಚರಿಕೆ ಅಗತ್ಯ. ಪ್ರತಿ ಸಮುದಾಯಕ್ಕೆ ಆರೋಗ್ಯ ಶಿಕ್ಷಣ ಅವಶ್ಯಕ. ಇಲ್ಲಿಗೆ ನನ್ನ ಮಾತನ್ನು ಮುಗಿಸಿ ಈ- ಈ ಒಂದು ಟಿ ಬಿ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you, thank you.